ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಸಂಚಿಕೆ ಮೊದಲಿನಲ್ಲಿ ಏನಾಗುತ್ತೆ ಅಂತ ನೋಡೋಣ. sravan ಒಂದು ಪೆನ್ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ ರೂಮಲ್ಲಿ. ಅಷ್ಟರಲ್ಲಿ ಅಶ್ವಿನಿ ಬರ್ತಾಳೆ. ಅಪ್ಪ, ಟೈಮ್ ಆಗಿದೆ, ಏನು ಯೋಚನೆ ಮಾಡ್ತಾಯಿದ್ದೀರಾ? ಕೇಸ್ ತೊಗೊಳ್ಳೋಕ್ಕೆ ಟೈಮ್ ಆಯಿತು, ಬನ್ನಿ ಬೇಗ ಹೋಗೋಣ ಅಂತ ಹೇಳಿ ಅಶ್ವಿನಿ ಹೇಳ್ತಾಳೆ. ಆಗ sravan ಅವನ ಹತ್ರ ಇರೋ ಫೈಲೆಲ್ಲ ಶಾರದಾ ಫೋಟೋದ ಮುಂದೆ ಇಟ್ಬಿಟ್ಟು ಕೇಳ್ಕೊತಾ ಇರ್ತಾನೆ. ಶಾರದಾ, ಈ ಕೇಸಲ್ಲಿ ಒಳ್ಳೇದಾಗಲಿ, ಒಳ್ಳೆ ಜಯ ಸಿಗಲಿ ಅಂತ ಹೇಳ್ಬಿಟ್ಟು ಆ ಪೇಪರ್ಸ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಕೇಳ್ಕೊತಾ ಇರ್ತಾನೆ. ಆಗ ಅಶ್ವಿನಿ ಹಾಗೆ sravan ಇಬ್ಬರು ಕೂಡ ajit ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದಾದಮೇಲೆ ಅಶ್ವಿನಿ ಇದ್ದಾಳು, ಆ bumi ಸರಿ ಇಲ್ಲ ಅಪ್ಪ, ಆದರೂ ನೀವು ಅವಳ ಕೇಸ್ನ ತೊಗೊತೀನಿ ಅಂತ ಹೇಳ್ತಿದ್ದೀರಾ ಅಂತ ಹೇಳಿ ಅವರಿಗೆ sravanಗೆ ಹೇಳ್ತಾಳೆ. ಅಷ್ಟರಲ್ಲಿ ಮನೆಯವರೆಲ್ಲರಿಗೂ sravanನ ನೋಡಿಬಿಟ್ಟು ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ajit ಏನು ಮಾವ ಸರ್ಪ್ರೈಸ್ ಅಂತ ಹೇಳ್ತಾರೆ. ಆಗ ಇಲ್ಲ, ನಾನು ಇವತ್ತಿಂದ ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತ ಇದ್ದೀನಿ ಅಂತ sravan ಹೇಳ್ತಾನೆ. ಆಗ bumi, ಒಳ್ಳೇದಾಗಲಿ ಸಾಹೇಬ್ರೆ, ಎಲ್ಲದರಲ್ಲೂ ಒಳ್ಳೆಯದನ್ನು ಬಯಸೋ ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ bumi ಹೇಳ್ತಾಳೆ. ಜಯ ಸಿಗಲಿ ಅಂತ ಹೇಳಿ ಹೇಳ್ತಾಳೆ. ಆಗ sravan, ಜಯ ಸಿಗಬೇಕು ಅಂತಂದರೆ ನಿನಗೆ ಸಿಗಬೇಕು, ಯಾಕಂದರೆ ನಾನು ತಗೋತಿರೋ ಕೇಸು ನಿಮ್ಮಮ್ಮಂದು ಅಂತ ಹೇಳ್ತಾನೆ. ಆಗ ದೇವಯಾನಿ ಮುಖದಲ್ಲಿ ಎಲ್ಲ ನಗು ಬರುತ್ತೆ. ಮತ್ತು ಸಂಗೀತ ಅಜ್ಜಿ ಅವರೆಲ್ಲರೂ ಕೂಡ ಆಶ್ಚರ್ಯಪಟ್ಟು ನೋಡ್ತಾರೆ. ಮತ್ತು ಈ ಕಡೆ ಅಪೇಕ್ಷೆಗೂ ಕೂಡ ಅವ್ರ ಮಾವನ ನೋಡಿ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಲಾಯರ್ ಬಟ್ಟೆ ಹಾಕಿರೋದ್ರಿಂದ ಅವಳಿಗೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರ ಮಾವ ಅಂತ ಹೇಳಿ ಹೇಳ್ತಾಳೆ ಅಪೇಕ್ಷಾ. ಹಾಗೆ ಭೂಮಿಗೆ ತುಂಬಾ ಸ್ವಲ್ಪ ಭಯ ಆಗ್ತಿರುತ್ತೆ, ಯಾಕಂದರೆ ನಮ್ಮಮ್ಮನ ಕೇಸ್ ತೊಗೊತಿದ್ದಾರಲ್ಲ ಅಂತ ಹೇಳಿ bumi ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾಳೆ. ಹಾಗೆ ಮನೆಯವ್ರ ಹತ್ರ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಆಶ್ಚರ್ಯನೇ ಆಗುತ್ತೆ. ಹಾಗೆ ಅಮ್ಮ, ನೀವು ನನಗೆ ಮೊದಲನೇ ಕೇಸ್ಗೆ ಜಯ ಸಿಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಅಂತ ಹೇಳಿ ಅಜ್ಜಿ ಹತ್ರ ಆಶೀರ್ವಾದ ತಗೊತಾನೆ. ಹಾಗೆ bumi ರೂಮ್ ಒಳಗಡೆ ಬಂದು ಯೋಚನೆ ಮಾಡ್ತಾ ಇರ್ತಾಳೆ. ಸಾಹೇಬರು ನನಗೆ ಒಳ್ಳೇದು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ ನಾನು, ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಏನು ಇದು ಈ ಥರ ಆಗ್ತಿದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ajit ಬರ್ತಾನೆ. ajit ಬಂದುಬಿಟ್ಟು ಏನು ಯೋಚನೆ ಮಾಡ್ತಿದ್ದೀಯಾ bumi ಅಂತ ಕೇಳ್ತಾನೆ. ಆಗ bumi ಹೇಳ್ತಾಳೆ, ಸಾಹೇಬ್ರೆ, ನಾನು ದೊಡ್ಡ ಸಾಹೇಬರು ನನಗೆ ಎಲ್ಲದರಲ್ಲೂ ಒಳ್ಳೇದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಈ ರೀತಿ ನನಗೆ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ bumi ajit ಹತ್ರ ಹೇಳ್ತಾಳೆ. ಆಗ ajit ಹೇಳ್ತಾನೆ, ಇಲ್ಲ bumi, ನಾನು ಅಶ್ವಿನಿಗೆ ಮಾಡಿದ್ನಲ್ಲ ಆ ಸೈಡಿಗೋಸ್ಕರ ಇವರು ಈ ಥರ ತೊಗೊಂಡಿರೋ ಕೇಸ್ ಇದು ಅಂತ ಹೇಳ್ತಾ ಇರ್ತಾನೆ ಭೂಮಿಗೆ. ಆದರೆ ಭೂಮಿ, ನೀನು ನನ್ನ ಮೇಲೆ ನಂಬಿಕೆ ಇಡು, ನಾನು ಈ ಇದರಲ್ಲಿ ಜಯ ಸಿಗಂಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ajit bumi ಹತ್ರ ಹೇಳ್ತಾನೆ. ಏನೇ ಆದರೂ ಈ ಕೇಸಲ್ಲಿ ಗೆಲ್ಲೋರು ನಾವೇ ಭೂಮಿ ಅಂತ ಹೇಳಿ ಭೂಮಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಭೂಮಿಗೆ ತುಂಬಾ ಬೇಜಾರಾಗಿರುತ್ತೆ. ದೊಡ್ಡ ಸಾಹೇಬರು ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಸಾಹೇಬ್ರೆ, ನಾನು ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೆ, ನಮ್ಮ ಮೇಲೆ ಈ ರೀತಿ ಸೇಡು ತೀರಿಸ್ಕೊತಾರೆ ಅಂತ ಗೊತ್ತೇ ಇರಲಿಲ್ಲ ನನಗೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ಏಕೆಂದರೆ ಅವಳು ಅವ್ರ ಅಮ್ಮನ ಬಗ್ಗೆ ಹೇಳ್ಕೊಂಡು ಹೇಳ್ತಾ ಇರ್ತಾಳೆ. ನಮಗೆ ಇರೋರು ನಮ್ಮಮ್ಮ ಒಬ್ಬರೇ ಸಾಹೇಬ್ರೆ, ನಮ್ಮಮ್ಮ ಇಲ್ಲ ಅಂತಂದರೆ ನಾನು ಇಲ್ಲ, ನಮ್ಮಮ್ಮನ ಬಿಟ್ಟರೆ ನನಗೆ ಯಾರೂ ಇಲ್ಲ ಸಾಹೇಬ್ರೆ, ನಮ್ಮಮ್ಮಂಗೋಸ್ಕರ ನಾನು ಈ ಮದುವೆ ಆಗಿದ್ದು ಅಂತ ಹೇಳಿ ಭೂಮಿ ajit ಜೊತೆ ಅಳ್ತಾ ಹೇಳ್ತಾಳೆ. ನೀವು ನನಗೆ ಒಂದು ವರ್ಷದೊಳಗಡೆ ನಮ್ಮಮ್ಮನಿಗೆ ಕೇಸೆಲ್ಲ ಗೆಲ್ಲಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ಹಾಗಾಗಿ ನಾನು ಈ ಮದುವೆ ಆದೆ, ನಮ್ಮಮ್ಮಂಗೆ ಗೊತ್ತಾದರೆ ತುಂಬಾ ಬೇಜಾರು ಮಾಡ್ಕೊತಾರೆ ಅಂತ ಹೇಳಿ ಭೂಮಿ ತುಂಬಾ ಬೇಜಾರದಿಂದ ಅಳ್ತಿದ್ಲು. ಅಜಿತ್ಗೂ ಕೂಡ ತುಂಬಾ ಬೇಜಾರಾಯಿತು ಭೂಮಿ ಆ ಥರ ಹೇಳಿದ್ದನ್ನು ಕಂಡು. ನೀನೇನು ಭಯ ಪಡಬೇಡ ಭೂಮಿ, ನಾನು ಈ ಕೇಸಲ್ಲಿ ಗೆಲ್ಲಿಸ್ಕೊಡ್ತೀನಿ ಅಂತ ಹೇಳಿ ajit ಭೂಮಿಗೆ ಭರವಸೆ ಕೊಟ್ಟಿದ್ದಾನೆ. ಆಮೇಲೆ ajit ಬಾ ಭೂಮಿ, ಏನೇ ಆದರೂ ನಾವೇ ಗೆಲ್ಲೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಸರಿ, ನೀನೇನು ಯೋಚನೆ ಮಾಡಬೇಡ ಭೂಮಿ, ಬಾ ನಿನ್ನನ್ನು ಅಂಗಡಿ ಹತ್ರ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಹೇಳಿ ajit ಹೇಳ್ತಾನೆ. ಆಗ ಭೂಮಿ ಒಂದು ನಿಮಿಷ ಇರಿ ಸಾಹೇಬ್ರೆ ಅಂತ ಹೇಳಿ ಮತ್ತೆ ವಾಪಸ್ ಕರೀತಾಳೆ. ಏ ಸಾಹೇಬ್ರೆ, ನಾನು ಕೂಡ ಕೋರ್ಟ್ ಹತ್ರ ಬರ್ತೀನಿ ಅಂತ ಹೇಳ್ತಾಳೆ. ಆಗ ajit ಹೇಳ್ತಾನೆ, ಬೇಡ ಭೂಮಿ, ನೀನು ನಾನು ಮದುವೆ ಆಗಿರೋದನ್ನು ನೋಡಿದ್ರೆ ನಿಮ್ಮಮ್ಮ ತುಂಬಾ ಬೇಜಾರು ಮಾಡ್ಕೊತಾರೆ, ನಿಮ್ಮಮ್ಮಂಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ ಅಂತ ಹೇಳಿ ಭೂಮಿಗೆ ajit ಹೇಳ್ತಾನೆ. ಆಗ ಭೂಮಿ ಸರಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಯಾಕಂದರೆ ಇವತ್ತು ಮಾವಂಗೆ ನಾವಿರೋ ಮದುವೆ ಆಗಿರೋದು ಗೊತ್ತು, ಹಾಗೆ ಮನೆಯವರಿಗೂ ಗೊತ್ತು. ಇದು ನಮ್ಮಮ್ಮಂಗೆ ಗೊತ್ತಾದರೆ ತುಂಬಾ ಬೇಜಾರು ಮಾಡ್ಕೊತಾರೆ, ಹಾಗೆ ಮನೆಯವರಿಗೂ ತಡ್ಕೊಳೋ ಶಕ್ತಿ ಇರಲ್ಲ ಅಂತ ಹೇಳಿ ajit ಹೇಳ್ತಾನೆ. ಮತ್ತು ನಮ್ಮ ಮಾವಂಗೆ ಗೊತ್ತಿರೋದ್ರಿಂದ ಕೋರ್ಟಲ್ಲಿ ನಾವಿಬ್ಬರು ಹೋಗೋದ್ರಿಂದ ನಿಮ್ಮ ಅಮ್ಮಂಗೆ ಗೊತ್ತಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೀನು ಬರೋದು ಬೇಡ ಭೂಮಿ, ನೀನು ಇಲ್ಲೇ ಇರು, ಇಲ್ಲ ಅಂಗಡಿಗೆ ಹೋಗು ಅಂತ ಹೇಳಿ ajit ಹೇಳ್ತಾನೆ. ಆಗ ಭೂಮಿ ಸರಿ ಸಾಹೇಬ್ರೆ ಅಂತ ಹೇಳಿ ಹೋಗ್ತಾರೆ. ಇಬ್ಬರು ಕೂಡ ಒಟ್ಟಿಗೆ ಒಳಗಡೆ ಹೋಗ್ತಾರೆ. ಎಲ್ಲರೂ ಕೂಡ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಅಶ್ವಿನಿ ಭೂಮಿಗೆ ಮತ್ತು ಅಜಿತ್ಗೆ ಸ್ವೀಟ್ ಕೊಡೋಕೆ ಬರ್ತಾಳೆ. ತಗೊಳ್ಳೋ ajit ಸ್ವೀಟ್ನ ಅಂತ ಹೇಳಿ. ಆಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ನೀನು ಏನಕ್ಕೆ ಈ ಮನೆಗೆ ಬಂದು ಸೇರ್ಕೊಂಡಿದೀಯಾ, ನಿನ್ನದು ಯಾವ ಏನು ಬಂಡವಾಳ ಅಂತ ಹೇಳ್ಬಿಟ್ಟು ajit ಅವಳಿಗೆ ತುಂಬಾ ಬೈತಾನೆ. ತುಂಬಾ ಕೋಪದಿಂದ ನಿನ್ನ ಸ್ವೀಟ್ ನೀನೇ ಇಟ್ಕೊ ಅಂತ ಹೇಳಿ ಬೈತಾನೆ. ನೀನು ಏನೇನು ಪ್ಲ್ಯಾನ್ ಮಾಡ್ಕೊಂಡು ಈ ಮನೆಗೆ ಬಂದು ಸೇರ್ಕೊಂಡಿದೀಯಾ ಅಂತ ಹೇಳಿ ಬರ್ತಾನೆ. ಅಷ್ಟರಲ್ಲಿ sravan ಕೂಡ ಎದ್ದು ಬಂದು ajit ಗೆ ತುಂಬಾ ಜೋರು ಮಾಡ್ತಾನೆ. sravan ಬಂದುಬಿಟ್ಟು, ನಿನಗೆ ಸ್ವೀಟ್ ಬೇಡ ಅಂದರೆ ಬೇಡ ಅಂತ ಹೇಳು, ನನ್ನ ಮಗಳ ಹತ್ರ ಯಾಕೋ ನೀನು ಜೋರು ಮಾಡ್ತೀಯಾ, ಫ್ರಾಡ್ ಅಂತ ಹೇಳ್ತೀಯಾ ಅಂತ ಹೇಳಿ ಬೈತಾನೆ. ಯಾಕಂದರೆ ajit ಇದ್ದವನು ನೀನು ದೊಡ್ಡ ಫ್ರಾಡು, ಹಾಗೆ ನಿಮ್ಮಪ್ಪನೂ ದೊಡ್ಡ ಫ್ರಾಡು ಅಂತ ಹೇಳ್ತಾನೆ. ಯಾಕಂದರೆ ನನ್ನ ವಿರುದ್ಧ ಕೇಸ್ ತೊಗೊತಿದ್ದಾರೆ, ನಾನು ಮಾಡಿದ ತಪ್ಪೇ ಅಂತ ಹೇಳಿ ಅದು ಸೇಡು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿ ajit ತುಂಬಾ ಕೋಪದಿಂದ sravanಗೆ ಜೋರು ಮಾಡ್ತಾನೆ. bhumiಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ bumi ಹೇಳ್ತಾಳೆ sravanಗೆ, ಸಾಹೇಬ್ರೆ ನೀವು ನನ್ನನ್ನು ಮಗಳು ಥರ ಅಂತ ಅಂದ್ಕೊಂಡಿದ್ರಿ, ಮಗಳು ಥರ ಎಷ್ಟು ಪ್ರೀತಿ ಮಾಡ್ತಿದ್ರಿ, ಆದರೆ ನನಗಿರೋದು ನಮ್ಮಮ್ಮ ಒಬ್ಬರೇ ಸಾಹೇಬ್ರೆ, ನೀವು ಈ ಕೇಸ್ನ ಗೆಲ್ಲಿಸಲೇಬೇಕು ಅಂತ ಹೇಳಿ bumi ತುಂಬಾ ಬೇಜಾರು ಮಾಡ್ಕೊತಾಳೆ. ನಮ್ಮಮ್ಮ ಇಲ್ಲ ಅಂತಂದರೆ ನಾನು ಇಲ್ಲ ಸಾಹೇಬ್ರೆ, ನನಗೆ ಮಗಳು ಥರ ಅಂದ್ಕೊಂಡಿದ್ರಿ, ಆದರೆ ನೀವು ಈ ಥರ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಸಾಹೇಬ್ರೆ. ಯಾಕಂದರೆ ನೀವು ನನ್ನನ್ನು ಮಗಳು ಥರ ತುಂಬಾ ಪ್ರೀತಿ ಮಾಡ್ತಿದ್ರಲ್ಲ, ಅದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ನೀವು ಈ ಕೇಸ್ನ ದುಡ್ಡಿಗೋ ಅಥವಾ ಇನ್ನೊಂದಕ್ಕೋ ತೊಗೊಂಡಿದ್ರೆ ತುಂಬಾ ಬೇಜಾರಾಗ್ತಿದೆ ಸಾಹೇಬ್ರೆ ನನಗೆ. ಯಾಕಂದರೆ ನನಗಿರೋದು ನಮ್ಮಮ್ಮ ಒಬ್ಬರೇ, ಈ ಕೇಸಲ್ಲಿ ಜಯ ಸಿಗಲಿ ಅಂತ ಹೇಳಿ ಸಾಹೇಬ್ರೆ, ಯಾಕಂದರೆ ನಮ್ಮಮ್ಮನ ಬಿಟ್ಟರೆ ನನಗೆ ಪ್ರಪಂಚನೇ ಇಲ್ಲ ಅಂತ ಹೇಳ್ತೀನಿ ಸಾಹೇಬ್ರೆ. bumi ತುಂಬಾ ಬೇಜಾರದಿಂದ ಈ ಥರ ಹೇಳ್ತಾಯಿದ್ಲು. bumi ಮಾತು ಕೇಳಿಬಿಟ್ಟು sravanಗೆ ಸ್ವಲ್ಪ ಮನಸ್ಸಿಗೆ ನೋವಾಗುತ್ತೆ, ಅವನಿಗೂ ಕೂಡ ಸ್ವಲ್ಪ ಬೇಜಾರಾಗುತ್ತೆ. ಆಗ bumi, ಸಾಹೇಬ್ರೆ ಈ ಕೇಸ್ ನನ್ನನ್ನು ಗೆಲ್ಲಿಸ್ಕೊಡಿ ಸಾಹೇಬ್ರೆ, ನಿಮ್ಮನ್ನೇ ನಂಬಿದ್ದೀನಿ, ದಯವಿಟ್ಟು ಈ ಕೇಸಲ್ಲಿ ಯಾವುದೇ ತೊಂದರೆ ಇಲ್ದಂಗೆ ಮಾಡಿಕೊಡಿ ಅಂತ ಕೈ ಮುಗಿದು ಕೇಳ್ತಾಳೆ. ಈ ಸಂಚಿಕೆ ಇವತ್ತಿಂದಾಗಿರುತ್ತೆ.